ನಮಸ್ಕಾರ ವೀಕ್ಷಕರೇ, ಜಿಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ. ವಿಜಯಪುರದಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಪ್ರತಿಕ್ರಿಯೆ. ಜೆಡಿಎಸ್ ಶಾಸಕ ದೇವಾನಂದ್ ಚೌಹಾಣ್ ಭಯೋತ್ಪಾದಕ ಹೇಳಿಕೆಗೆ ಟಾಂಗ್ ಕೊಟ್ಟ ಜಿಗಜಿಣಗಿ, ಅಭಿವೃದ್ಧಿ ಕೆಲಸ ಮಾಡೋದ್ರಲ್ಲಿ ಭಯೋತ್ಪಾದಕ ಎಂದ ದೇವಾನಂದ್ ಚೌಹಾಣ್ ಹೆಂಡತಿಯನ್ನ ನಿಲ್ಲಿಸಿ ಬಹಳ ಕೆಲಸ ಮಾಡಿದ್ದಾನೆಂದು ಹೇಳ್ತಾನ. ಗಾಣದ ಎತ್ತಿನ ಹಾಗೆ ಕಣ್ಣು ಮುಚ್ಕೊಂಡು ಕುಳಿತರೆ ಆಗಲ್ಲ, ಕಣ್ಣು ತೆಗೆದು ನನ್ನ ಅಭಿವೃದ್ಧಿ ಕಾರ್ಯಗಳನ್ನ ನೋಡ್ಲಿ, ಗಂಡ್ಮಕ್ಕಳೇ ಬಂದ್ ನೋಡಿ ನನ್ನ ಅಭಿವೃದ್ಧಿಯ ಕೆಲಸಗಳನ್ನ ಎಂದು ದೇವಾನಂದ್ ಚೌಹಾಣ್ಗೆ ಟಾಂಗ್ ನೀಡಿದ್ರು.
ಜಿಲ್ಲೆಗೆ ಭಯೋತ್ಪಾದಕರು ಅಂತ.
ನೋಡ್ರಿ, ಅಲ್ಲ, ಅವರು ಭಯೋತ್ಪಾದಕರು ಬಹುಶಃ ತಪ್ಪು ಹೇಳ್ಯಾರ. ಅದಕ್ಕೆ ಅಂದ್ರೆ ಈ ಅಭಿವೃದ್ಧಿಯ ಕೆಲಸ ಮಾಡೋದ್ರಲ್ಲಿ ಇವ ಭಯೋತ್ಪಾದಕ ಅಂತ ಹೇಳಿರ್ಬೇಕಷ್ಟೇ.
ಇಲ್ಲ, ಅಭಿವೃದ್ಧಿ ಮಾಡಿಲ್ಲ, ಅದಕ್ಕೆ ಭಯೋತ್ಪಾದಕ ಅಂತ ಹೇಳಿ.
ಆದ್ರೆ ಅವರು ನೋಡಿ, ಅವರು ಹೇಳೋ ಕೆಲಸ ಏನು, ಅವನ ಹೆಂಡ್ತಿ ನಿಂದ್ರಿಸ ನಾವು ಭಾಳ ಕೆಲಸ ಮಾಡ್ಯಾನ ಅಂತ ಹೇಳ್ತಾನ ಅವ. ಹಿಂಗ್ಯಾಕೆ ಮಾಡ್ತೀರಿ ನೀವು? ವಿರೋಧ ಪಕ್ಷದವರು ಅವರು ನೀತಿಯಪ್ಪ, ನಾವೇನೂ ಕೆಲಸ ಮಾಡಿಲ್ಲ ಅಂತ ಹೇಳ್ತೇವ್ರು. ನಮ್ಮ ನೀತಿ ಏನು? ಅಲ್ಲಿ ಬರಪ್ಪ ಗಂಡು ಮಕ್ಕಳೇ ನೋಡ್ರಿ ನೀವು ಇದನ್ನು ಕೆಲಸ ಮಾಡಿದ ಅಂತ ಹೇಳೋದು ನೀತಿ ನಮ್ಮದು ಇಷ್ಟೇ.
ಅಲ್ಲ, ನೀವು ಮಾಡಿರೋ ಕೆಲಸ ಶೂನ್ಯ ಅಂತಕ್ಕಂಥದ್ದನ್ನ ಹೇಳಿದೆ.
ನೋಡ್ರಿ, ಶೂನ್ಯ ಅಂತ ಹೇಳೋದು ಭಾಳ ಜನ ಹೇಳ್ಯಾರ, ಇವ್ರು ಒಬ್ಬರೇ ಅಲ್ಲ. ಅಲ್ಲಿ ನೋಡತ್ ಹೇಳ್ರಿ ಒಂದು ಜರ ಕಣ್ಣು ತೆಗೆದು, ಬರೀ ಕಣ್ಣು ಮುಚ್ಚಿ ಗಾಣದ ಎತ್ತಿನಂಗೆ ಕಣ್ಣು ಕಟ್ಕೊಂಡು ಹೋಗಿ ನೋಡಿದ್ರೆ ಏನು ಪ್ರಯೋಜನ? ಕಣ್ಣು ತೆಗೆದು ನೋಡತ್ ಹೇಳ್ರಿ ಏನೇನು ಅಭಿವೃದ್ಧಿ ಕೆಲಸ ಆಗ್ಯಾವ.
ವಿಜಯಪುರ ಮತ್ತು ಬಾಗಲಕೋಟ್ ಜಿಲ್ಲೆಯ ಒಕ್ಕೂಟ ಚುನಾವಣಾ ಪ್ರಕ್ರಿಯೆವಾಗಿ ಬಸವನ ಬಾಗೇವಾಡಿ ಮತ್ತು ಮುದ್ದೇಬಿಹಾಳ ಮತಕ್ಷೇತ್ರದ ಅಭಿವೃದ್ಧಿಯಾಗಿ ನಾಮಪತ್ರ ಸಲ್ಲಿಸಿದ ಗುರಪ್ಪ ಸಿದ್ದಪ್ಪ ಚಲ್ವಾದಿ ಜಿಟಿವಿ ಜೊತೆ ಮಾತನಾಡಿ, ಎರಡು ಮತಕ್ಷೇತ್ರದ ಬೆಂಬಲವಿದೆ ಮತ್ತು ಜನರ ಬೆಂಬಲವಿದೆ, ಇದಕ್ಕಾಗಿ ನಾನು ಹರ್ಷ ವ್ಯಕ್ತಪಡಿಸುತ್ತೇನೆ ಎಂದರು.
ಇವತ್ತು ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಒಂದು ಒಕ್ಕೂಟದ ಚುನಾವಣೆ ಪ್ರಕ್ರಿಯೆವಾಗಿ ಇವತ್ತು ಒಂದು ನಾಮಿನೇಷನ್ ಮಾಡುವ ದಿನವಾಗಿ ನಾನು ಇವತ್ತು ಅಪಾರ ಸಂಖ್ಯೆಯಲ್ಲಿ ಬಸವನ ಬಾಗೇವಾಡಿ ಮತ್ತು ಮುದ್ದೇಬಿಹಾಳ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ಇವತ್ತು ನಾಮಿನೇಷನ್ ಮಾಡೋಕ್ಕೆ ಆಗಮಿಸಿದ್ದೇನೆ. ನನಗೆ ಬಿಜಾಪುರ ಬಿಜಾಪುರ ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆಯ ಒಕ್ಕೂಟದ ನಿರ್ದೇಶಕ್ಕಾಗಿ ಇವತ್ತು ನಾಮಿನೇಷನ್ ಏನು ಮಾಡೋಕ್ಕೆ ಬಂದಿದ್ದೇನೆ. ಅದರ ಜೊತೆಗೆ ಬಾಗಲಕೋ ಬಾಗೇವಾಡಿ ಮತ್ತು ಮುದ್ದೇಬಿಹಾಳ ತಾಲೂಕಿನ ಎಲ್ಲ ಒಕ್ಕೂಟದ ಅಧ್ಯಕ್ಷರ ಒಂದು ಬೆಂಬಲದ ಮೂಲಕ ನಾನು ಇವತ್ತು ನಾಮಿನೇಷನ್ ಮಾಡ್ತಾಯಿದ್ದೇನೆ. ಅಂದರೆ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಈ ಜಿಲ್ಲೆಯ ಪ್ರಭಾವಿ ನಾಯಕರಾದಂಥ ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರ ಆಶೀರ್ವಾದದೊಂದಿಗೆ ನಾನು ಇವತ್ತು ಇಲ್ಲಿ ನಾಮಿನೇಷನ್ ಮಾಡ್ತಾಯಿದ್ದೇನೆ. ಅದಕ್ಕೆ ನನಗೆ ನನ್ನ ಎರಡೂ ಮತಕ್ಷೇತ್ರದ ಜನರ ಬೆಂಬಲದಿಂದ ನಾನು ಇವತ್ತು ನಾಮಿನೇಷನ್ ಮಾಡ್ತಾಯಿದ್ದೇನೆ ಅಂತೇಳಿ ತಮ್ಮ ಟಿ ವಿ ಮುಖಾಂತರ ನಾನು ಒಂದು ಹರ್ಷವರ್ತನವನ್ನು ಹೇಳ್ತಾ ಇದ್ದೇನೆ. ನನ್ನ ಹೆಸರು ಗುರಪ್ಪ ಸಿದ್ದಪ್ಪ ಚಲವಾದಿ. ಈ ಹಿಂದೆ ಐದು ವರ್ಷ ನಾನು ಈ ಆಡಳಿತ ಮಂದಿರ ಸ ಆಡಳಿತ ಮಂಡಳಿಯ ಸದಸ್ಯನಾಗಿ ಆಯ್ಕೆಯಾಗಿದ್ದೆ. ಇವತ್ತು ಕೂಡ ಮತ್ತು ಜನರು ನನಗೆ ಆಶೀರ್ವಾದ ವಹಿಸ್ ವಹಿಸ್ತಾರಂತ ಭರವಸೆ ಇದೆ. ಅದಕ್ಕೆ ನನ್ನ ಜನರ ಪರವಾಗಿ ನಾನು ಇವತ್ತು ಮತ್ತೆ ಕೆಲಸ ಮಾಡೋಕ್ಕೆ ಅವಕಾಶ ಆಗ್ತಕ್ಕಂಥ ಮಾತನ್ನು ಕೂಡ ಇವತ್ತು ಟಿ ವಿ ಮುಖಾಂತರ ಹೇಳ್ತೇನೆ.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ G T V Kannada. G ಅಂದ್ರೆ ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.